ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಈಗ ಮಳೆಗಾಲ ಅಂತೂ ಶುರುವಾಗಿದೆ, ಎಲ್ಲ ಕಡೆಯಲ್ಲೂ ಜೋರಾಗಿ ಮಳೆ ಬರ್ತಾ ಇದೆ. ಸಂಜೆ ಹೊತ್ತು ಕಾಫಿ ಸಮಯಕ್ಕೆ ಏನಾದರೂ ಕುರುಕುಲು ತಿಂಡಿ ಬೇಕು ಅಂತ ಅನಿಸೋದು ಸಹಜ. ಹಾಗಾಗಿ ನಾನಿವತ್ತು ಮನೆಯಲ್ಲಿ ತುಂಬ ಸುಲಭವಾಗಿ ಹಾಗೆಯೇ ಬೇಗವಾಗಿ ಮಾಡ್ಕೊಳ್ಳುವಂತಹ ರುಚಿ ರುಚಿಯಾದ ಕೋಡ್ಬಳೆ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮನೇಲೂ ನೀವು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಕೋಡ್ಬಳೆ ಮಾಡೋದಕ್ಕೆ ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿನ ತಗೋಬೇಕು ಅಥವಾ ಕೊಬ್ಬರಿನ ತಗೋಬೋದು. ಹಾಗೆಯೇ ಮೆಣಸಿನ್ಕಾಯಿ ನಾಲ್ಕರಿಂದ ಐದು ತಗೊಂಡಿದ್ದೀನಿ ನಾನು. ಹಾಗೆಯೇ ಒಂದು ಬಟ್ಲಾಗಷ್ಟು ಹುರ್ಗಡ್ಲೆನ ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಒಂದು ಸಲ ರುಬ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹುರ್ಗಡ್ಲೆ, ಒಣಮೆಣ್ಸಿನ್ಕಾಯಿ ಹಾಗೆಯೇ ಕೊಬ್ಬರಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ಬಿಡ್ತೀನಿ. ಫುಲ್ಲು ನುಣ್ಣಗಾಗಿ ರುಬ್ಕೋಬಾರ್ದು. ಹಾಗೆಯೇ ಬಾಣಲೆ ಬಿಸಿ ಇಟ್ಬಿಟ್ಟು ಒಂದು ಚಮಚ ಎಣ್ಣೆನೂ ಹಾಕಿಬಿಟ್ಟು ಅದಕ್ಕೆ ಒಂದು ಬಟ್ಲಾಗುವಷ್ಟು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ರ ಮೇಲೆ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಬೇಕು, ಪೂರ್ತಿಯಾಗಿ ಹುರಿಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈಗ ಬೆಚ್ಚಗಾಗಿದೆ. ಸ್ವಲ್ಪ ಬೆಚ್ಚಗಾದ್ರ ಮೇಲೆ ಈಗ ಎರಡು ಚಮಚ ಆಗುವಷ್ಟು ನಾನು ಮೈದಾನ ಹಾಕ್ಕೊಳ್ತಿದ್ದೀನಿ. ಹಾಗೆ ಇಲ್ಲಿ ನಾಲ್ಕು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೇ ಅಳತೆಯಲ್ಲಿ ಎಲ್ಲದನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಬೆಚ್ಚಗಾಗುವಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಹದಿನೈದು ಸೆಕೆಂಡು ಇಪ್ಪತ್ತು ಸೆಕೆಂಡು ಹುರಿದ್ರೆ ಸಾಕಾಗುತ್ತೆ. ನೋಡಿ, ಈಗ ಬೆಚ್ಚಗಾಗಿದೆ, ಕೈಯಲ್ಲಿ ಮುಟ್ಟುವಷ್ಟು ಅಷ್ಟಾದರೆ ಸಾಕು. ಇಳಿಸ್ಕೊಂಡ್ಬಿಟ್ಟು ಕೆಳಗಿಟ್ಟು ಒಂದು ಸಲ ಈ ರೀತಿ ತಿರ್ಸ್ಕೋಬೇಕು. ತಿರ್ಸ್ಕೊಂಡಾದ್ರ ಮೇಲೆ ಇದಕ್ಕೆ ಅರ್ಧ ಚಮಚ ಆಗುವಷ್ಟು ನಾನು ಇಂಗನ್ನು ಹಾಕಿದ್ದೀನಿ. ಹಾಗೆ ಹೆಚ್ಚಿಟ್ಟಂತಹ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅಂದರೆ ಒಂದು ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಅರ್ಧ ಬಟ್ಲಾಗುವಷ್ಟು ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಆವಾಗಲೇ ರುಬ್ಬಿಟ್ಕೊಂಡ್ವಲ್ಲ ಆ ಮಸಾಲೆನ ಇದಕ್ಕೆ ಸೇರಿಸ್ಕೋಬೇಕು. ಇದಕ್ಕೆ ಜಾಸ್ತಿ ನೀರು ಗೀರು ಮೊದಲೇ ಹಾಕೋದು ಬೇಕಾಗಿಲ್ಲ. ಈ ಮಸಾಲೆಗೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕ್ಕೊಂಡು ಒಂದು ಸಲ ಕಲಿಸ್ಕೋಬೇಕು. ನಂತರ ಬೇಕಾದಲ್ಲಿ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ಮೊದಲಿಗೆ ತುಂಬ ನೀರು ಹಾಕ್ಕೊಂಡ್ಬಿಡಬಾರ್ದು. ನೋಡಿ, ಇಷ್ಟು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತೀನಿ. ತುಂಬ ಮೃದುವಾಗಿ ಹಿಟ್ಟನ್ನು ಕಲಿಸ್ಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಚಕ್ಲಿ ಹಿಟ್ಟಿಗೆ ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ತುಂಬ ಮೃದುವಾಗಿ ಬಂದರೆ ಚೆನ್ನಾಗಿರೋದಿಲ್ಲ. ಹಿಟ್ಟನ್ನು ತುಂಬ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನಾವು ರೊಟ್ಟಿಗೆಲ್ಲ ನಾದ್ಕೋತೀವಲ್ಲ ಆ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡ್ರಾಯ್ತು. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿಯಾಗಿ ಹೊಸಿಬೇಕು. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣ ಆಗೋ ಹೊಸಿಯೋದು ಬೇಡ. ನೋಡಿ, ಈ ರೀತಿಯಾಗಿ ಹೊಸ್ಕೊಂಡಾದ್ರ ಮೇಲೆ ನಮಗೆ ಎಷ್ಟು ದೊಡ್ಡ ಕೋಡುಬಳೆ ಬೇಕೋ ಆ ರೀತಿಯಾಗಿ ನಾವು ಅದನ್ನು ರೌಂಡ್ ಮಾಡ್ತಾ ಹೋದರೆ ಆಯಿತು.
ಕೋಡ್ಬಳೆ ಎಲ್ಲ ಒಂದೇ ಸಲ ಮಾಡಿಟ್ಕೊಳ್ಳೋದು ಒಳ್ಳೆಯದು, ಯಾಕೆಂದರೆ ಬೇಗ ಬೇಗ ಅದನ್ನು ಎಣ್ಣೆಲಿ ಕರಿಬೋದು. ಹಾಗಾಗಿ ಒಂದೇ ಸಲ ಎಷ್ಟು ಕೋಡ್ಬಳೆ ಆಗುತ್ತೆ ಎಲ್ಲ ಹಿಟ್ಟಲ್ಲೂ ಕೋಡ್ಬಳೆ ಮಾಡಿಟ್ಕೊಳ್ಳೋದು ಒಳ್ಳೆಯದು. ನಾನೀಗ ಹಾಗೆ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಕೋಡ್ಬಳೆ ತಯಾರಾಗಿದೆ. ನಂತರ ಇದನ್ನು ಎಣ್ಣೆಗೆ ಹಾಕಬೇಕಲ್ವ, ಹಾಗಾಗಿ ಎಣ್ಣೆ ಈಗಾಗಲೇ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ರ ಮೇಲೆ ಕೋಡ್ಬಳೆನ ಹಾಕ್ತಾ ಹೋಗಬೇಕಾಗುತ್ತೆ. ನಿಧಾನಕ್ಕೆ ಎಣ್ಣೆಗೆ ಹಾಕಿ ನೋಡಿ, ಈ ರೀತಿ ಪೂರ್ತಿಯಾಗಿ ಎಣ್ಣೆಗೆ ಹಾಕ್ಕೋಬೇಕು. ಕೋಡ್ಬಳೆನ ಎಣ್ಣೆಗೆ ಹಾಕಿದ್ರ ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ನಿಮಿಷ. ಯಾಕಂದರೆ ಆವಾಗಲೇ ಸೌಟು ಏನಾದರೂ ಹಾಕಿದ್ರೆ ಕೋಡ್ಬಳೆ ಪುಡಿ ಆಗುತ್ತೆ, ಅದಕ್ಕೋಸ್ಕರ. ನಂತರ ಒಂದೆರಡು ನಿಮಿಷ ಆದ್ರ ಮೇಲೆ ಈ ರೀತಿಯಾಗಿ ನಿಧಾನ ತಿರ್ಸಿ ಹಾಕೋಬೇಕು. ಆದರೆ ಕೋಡ್ಬಳೆ ಮಾಡುವಾಗ ಒಂದು ನೆನ್ಪಿಟ್ಕೋಬೇಕು, ತುಂಬ ಜೋರು ಉರಿ ಇಟ್ಕೋಬಾರ್ದು, ಮಧ್ಯಮ ಉರಿಲಿಟ್ಟೆ ಕಾಯಿಸ್ಕೋಬೇಕು. ಒಂದೇ ಸಲ ಉರಿ ಇಟ್ಟರೆ ಎಂತಾಗುತ್ತೆ ಗೊತ್ತಾ, ಮೇಲ್ಗಡೆ ಕಾದಿರುತ್ತೆ, ಒಳಗಡೆ ಕಾದಿರಲ್ಲ. ಮತ್ತು ಇಟ್ಬಿಟ್ರೆ ಹಾಗೆ ಮೆತ್ತಗಾಗೋಗುತ್ತೆ. ಅದಕ್ಕೋಸ್ಕರ ನಿಧಾನ ಉರಿಲಿಟ್ಕೊಂಡೇ ಕಾಯಿಸ್ಕೋಬೇಕು ಇದನ್ನು. ಮಧ್ಯಮ ಉರಿಲಿಟ್ಟರೆ ಕಾಯಿಸಿದರೆ ಇದು ರುಚಿನೂ ಚೆನ್ನಾಗಿರುತ್ತೆ. ಹಾಗೆಯೇ ಪೂರ್ತಿಯಾಗಿ ಕಾಯೋದ್ರಿಂದ ಒಂದು ನಾಲ್ಕು ದಿನ ಇಟ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹೊಂಬಣ್ಣ ಬಂದಿದೆ. ಇಷ್ಟು ಬಂದರೆ ಸಾಕಾಗುತ್ತೆ, ಗರಿ ಗರಿಯಾಗಿ ಬಂದಿದೆ ನೋಡಿ. ಇವಾಗ ನಾನು ಇದನ್ನು ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಬಣ್ಣ ಬರಲ್ಲವರೆಗೆ ಮಾತ್ರ ಕಾಯಿಸ್ಕೊಳ್ಬೇಕು. ಮುಂಚೆನೇ ತೆಗೆದ್ಬಿಟ್ರೆ ಮೆತ್ತಗಾಗೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಬಣ್ಣ ಬರಲ್ಲವರೆಗೆ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಆನಂತರ ಉಳಿದಂತಹ ಕೋಡ್ಬಳೆನೂ ಕೂಡ ಇದೇ ರೀತಿಯಾಗಿ ಬಾಣಲೆಗೆ ಹಾಕಿ ಕಾಯಿಸ್ಕೋಬೇಕು. ನಿಧಾನ ಉರಿಲಿಟ್ಕೊಂಡು ಸ್ವಲ್ಪ ಕಾದ್ರ ಮೇಲೆ ತಿರುಗಿಸಾಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಇದನ್ನು ಹಾಗೆ ಹೊಂಬಣ್ಣ ಬರೋ ತನಕ ಕಾಯಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಣ್ಣ ಬಂದಿದೆ. ಇಷ್ಟು ಬಂದರೆ ಸಾಕಾಗುತ್ತೆ. ನಂತರ ಇದನ್ನು ಕೂಡ ನಾನು ತೆಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ, ಗರಿ ಗರಿಯಾದಂತಹ ಕೋಡ್ಬಳೆ ಎಷ್ಟು ಬೇಗ ರೆಡಿ ಆಯ್ತಂತ. ಈ ರೀತಿಯಾಗಿ ಮಾಡಿಟ್ಕೊಂಡು ಡಬ್ಬದಲ್ಲಿ ಇಟ್ಕೊಂಡ್ಬಿಟ್ರೆ ಹತ್ತು ಹದಿನೈದು ದಿನ ಆದರೂ ಏನೂ ಕೆಡಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಈ ರೀತಿ ಮುರಿವಾಗಿದೆಯಲ್ಲ, ಪಟ್ಟ ಅಂತ ತುಂಡಾಗಬೇಕು. ಆ ರೀತಿ ಆಗೋಲ್ಲವರೆಗೆ ಕಾಸ್ಕೋಬೇಕು, ಇಲ್ಲಾಂದರೆ ಮೃದುವಾಗಿ ಹೋಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನಿಮಗೂ ಕೂಡ ಈ ಕೋಡ್ಬಳೆ ರೆಸಿಪಿ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ ಆಯಿತಾ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಹೋಗಿ ಬರಲಾ, ನಮಸ್ಕಾರ.